ಮಾರ್ಕಾಂಡೇಯ ಪುರಾಣ ದ್ವಯಂ. ಆಮೇಲೆ ಭದ್ವಯಂ, ಭಕಾರದಿಂದ ಶುರು ಆಗೋ ಪುರಾಣ ಎರಡು, ಕರೆಕ್ಟ್? ಭಾಗವತ, ಮತ್ತೊಂದು ಈ ವೆಂಕಟೇಶ್ ಪುರಾಣ ಬರ್ತಲ್ಲ, ಯಾವ ಪುರಾಣದಾಗ ಬರ್ತದೆ?
ಭಾಗವತ.
ವೆಂಕಟೇಶ್ ಮಹಾತ್ಮೆ ಬರ್ತದಲ್ಲ, ವೆಂಕಟೇಶ್ ಮಹಾತ್ಮೆ ಆ ಪುರಾಣದಾಗ ಬಂದ
ಬ್ರಹ್ಮಾಂಡ ಪುರಾಣ ಅಲ್ಲ,
ಬ್ರಹ್ಮಾಂಡ ಪುರಾಣಕ್ಕೆ ಇನ್ನೊಂದು ಅದ ಅಲ್ಲಿ, ನಿಮ್ಗೆ ಗೊತ್ತದ, ಅದಕ್ಕೆ ನೀವು ಬಾಯ ಬರಲಿ ಅಂದ್ರೆ. ವೆಂಕಟೇಶ್ ಮಹಾತ್ಮೆ ಈ ಪುರಾಣದಾಗ ಬಂದದ ಶ್ರೀಕೃಷ್ಣಾರ್ಪಣಮಸ್ತು ಅಂತಾರೆ. ಯಾವುದು? ಭವಿಷ್ಯೋತ್ತರ ಪುರಾಣ.
ಭವಿಷ್ಯೋತ್ತರ.
ಭವಿಷ್ಯೋತ್ತರ ಪುರಾಣ, ಹೌದಾ? ಹಾಗಾದ್ರೆ ಭಕಾರದಿಂದ ಶುರುವಾಗುವ ಪುರಾಣ ಎರಡಾಯ್ತು, ಭಾಗವತ, ಭವಿಷ್ಯೋತ್ತರ ಪುರಾಣ.
ಭವಿಷ್ಯೋತ್ತರ.
ಆಮೇಲೆ ಬ್ರತ್ರಯಂ, ತ್ರಯ ಅಂದ್ರೆ ಇವು ಎರಡೆರಡು ದ್ವಯ ಮಾಡಿದ್ರು.
ಮೂರು.
ಈಗ ತ್ರಯ ಯಾವ್ದದು? ಬ್ರ, ಪ್ರಕಾರದಿಂದ ಶುರು ಆಗೋ ಪುರಾಣ ಎಷ್ಟಂತ?
ಮೂರು.
ಮೂರು. ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ ಅಂತ. ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಇವು ಪ್ರಕಾರದಿಂದ ಶುರು ಆಗೋದು. ಒಂದೊಂದು ಒಂದೊಂದು ಹೆಜ್ಜೆ ಹೆಜ್ಜೆ ಮೇಲೆ ಹೋಗ್ತಾ ಇದ್ದಾರೆ. ಎರಡಾಯ್ತು, ಮೂರಾಯ್ತು. ಇನ್ನ ವಾ ಚತುಷ್ಟಯಂ, ವಕಾರದಿಂದ ಶುರು ಆಗೋ ಪುರಾಣ ನಾಲ್ಕು.
ನಾಲ್ಕು.
ವರಾಹ ಪುರಾಣ, ವಾಮನ ಪುರಾಣ, ವಿಷ್ಣು ಪುರಾಣ, ವಾಯು ಪುರಾಣ.
ವಾಮನ ಪುರಾಣ, ವಿಷ್ಣು ಪುರಾಣ,
ಯಾವ ಆಯ್ತಾ? ವರಾಹ, ವಿಷ್ಣು, ವಾಮನ, ವಾಯು.
ವಿಷ್ಣು, ವಾಯು, ವಾಯು.
ಇವು ನಾಲ್ಕು, ಅವು ಎರಡು, ಅವು ಎರಡು, ಎಷ್ಟಾಯ್ತು? ಒಂಬತ್ತಾಯ್ತಾ? ಆಯ್ತಲ್ಲ? ಮಧ್ವಯ ಎರಡು, ಭದ್ವಯ ನಾಲ್ಕು, ಭ್ರತ್ರಯ ತ್ರಯ ಏಳು, ಏಳು ಪ್ಲಸ್ ನಾಲ್ಕು ಹನ್ನೊಂದಾಯ್ತು.
ಏಳು.
ಹೌದಾ? ಲೆಕ್ಕ ಇಟ್ಕೋಬೇಕು. ಆಮೇಲೆ ಇನ್ನ ಯಾವ ತ್ರಯ, ದ್ವಯ, ಚತುಷ್ಟ ಇಲ್ಲೇ ಇಲ್ಲ, ಎಲ್ಲ ಒಂದೊಂದು ಹೆಸರವ. ಅ ಮೀನ್, ಅ ಮೀನ್ ಅಂತ ಒಂದೊಂದು ಹೆಸರವ. ಅದಕ್ಕೆ ಏನ್ ಮಾಡ್ಬಿಡ್ತಾರೆ? ಅ ನಾ ಪ ಲಿಂಗ ಕೂಸ್ಕಾನಿ ಪುರಾಣ ಅಂತ ಕರ್ತದೆ. ಅ ಮೀನ್ ಅಗ್ನಿ ಪುರಾಣ, ಲೆಕ್ಕ ಹಾಕ್ಬೇಕು ನಾವು ಎಷ್ಟಾಗಿತ್ತು?
ಹನ್ನೆರಡು.
ಅ ಮೀನ್ ಅಗ್ನಿ ಪುರಾಣ, ನಾ ಮೀನ್ ನಾರದ ಪುರಾಣ, ಪ ಮೀನ್ ಪದ್ಮ ಪುರಾಣ,
ಹದಿಮೂರು.
ಪದ್ಮಪುರಾಣ.
ಹದಿನಾಲ್ಕು.
ಅನಾಪ ಲಿಂಗ, ಲಿಂ ಮೀನ್ ಲಿಂಗ ಪುರಾಣ, ಗ ಮೀನ್ ಗಣೇಶ ಪುರಾಣ, ಅನಾಪ ಲಿಂಗ ಕು ಮೀನ್ ಕೂರ್ಮ ಪುರಾಣ, ಸ್ಕ ಮೀನ್ ಸ್ಕಂದ ಪುರಾಣ. ಅನಾಪಲಿಂಗ ಕೂಸ್ಕಾನಿ ಪುರಾಣ ರೀತಿ ಕಥ್ಯತೆ. ಬಂತಿಲ್ಲ? ಬೆಳಗ್ಗೆ ತಕ್ಷಣ ಇದನ್ನು ಹೇಳ್ಬಿಟ್ರೆ ಏನಾಗುತ್ತೆ? ಹದಿನೆಂಟು ಪುರಾಣಗಳ ಶ್ರವಣ ಮಾಡಿದ ಪುಣ್ಯ ಬರುತ್ತೆ. ಹದಿನೆಂಟು ಶ್ರವಣ ಮಾಡಿದ ಪುಣ್ಯ ನಮ್ಮ ಮನ್ಯಾಗ ಬರುತ್ತೆ. ಈ ಥರ ಪುಟ್ಟ ಪುಟ್ಟ ಶ್ಲೋಕಗಳಲ್ಲಿ ನಮಗೆ ಶಾಸ್ತ್ರಗಳನ್ನು ಕೊಡ್ತಾರೆ. ನಾವೆಲ್ಲ ನಾವೆಲ್ಲ ಬಿಡ್ತಾ ಇದ್ದೇವೆ. ಬೆಳಗ್ಗೆ ಎದ್ದ ಕೂಡಲೇ ಕರಾಗ್ರೆ ವಸತೆ ಲಕ್ಷ್ಮಿ ಹೇಳಬೇಕು ಅಂತಿದೆ, ಹೇಳ್ತೀಯಾ? ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಿತೆ ಹೇಳ್ಬೇಕಂತಿದೆ.
ಹೇಳ್ತಾರೆ, ಹೇಳ್ತಾರೆ, ಹೇಳ್ತಾರೆ.
ಈಗೆಲ್ಲ ಹೋಗ್ಬಿಟ್ಟವೆಲ್ಲ. ಮೊದ್ಲು ನಮ್ಮ ಬೆಳಗ್ಗೆ ಎದ್ದ ಕೂಡಲೇ ಮೊಬೈಲ್ ಎಲ್ಲದ ಅಂತಾನೆ ಎಚ್ಚರ ಆಗುತ್ತೆ. ನಮ್ಮ ಮೊಬೈಲ್.